ಸೆಪ್ಟೆಂಬರ್ 19 ರಂದು ಹುಬ್ಬಳ್ಳಿಯಲ್ಲಿ ಏಕತಾ ಸಮಾವೇಶ. ರಾಜ್ಯ ಸರ್ಕಾರ ಜನಗಣತಿಯನ್ನು ಸೆಪ್ಟೆಂಬರ್ 22ರಿಂದ ಆರಂಭ ಮಾಡಲಿದೆ. ಈ ಹಿಂದೆ ಕಾಂತರಾಜು ಆಯೋಗ ರಚನೆ ಮಾಡಿ 150 ಕೋಟಿ ಖರ್ಚು ಮಾಡಿ ಜನಗಣತಿ ಮಾಡಿತ್ತು. ವಿರೋಧದ ಬೆನ್ನಲ್ಲೇ ಈ ವರದಿಯನ್ನು ಕೈಬಿಡಲಾಯಿತು. ಈಗ ಮತ್ತೆ 420 ಕೋಟಿ ವೆಚ್ಚದಲ್ಲಿ ಜಾತಿ ಗಣತಿ ಮಾಡಲಾಗುತ್ತಿದೆ. ಆದರೆ ಹಲವು ಜಾತಿಗಳ ನಡುವೆ ಕ್ರಿಶ್ಚಿಯನ್ ಪದ ಸೇರಿಸಿ ಜಾತಿಗಳ ನಡುವೆ ಒಡಕು ಮೂಡಿಸುವ ಕೆಲಸ ಮಾಡಿದೆ. ಇದನ್ನು ನಾವು ವಿರೋಧಿಸುತ್ತೇವೆ. ಪ್ರಥಮ ಬಾರಿಗೆ ಸೆಪ್ಟೆಂಬರ್ 5ರಂದು ಶಿವಯೋಗಿ ಮಂದಿರದಲ್ಲಿ 200ಕ್ಕೂ ಹೆಚ್ಚು ಮಠಾಧೀಶರು ಭಾಗವಹಿಸಿ ಸಭೆ ನಡೆಸಲಾಯಿತು. ನಂತರ ಸೆಪ್ಟೆಂಬರ್ 11ರಂದು ಬೆಂಗಳೂರಿನಲ್ಲಿ ಮತ್ತೊಂದು ಸುತ್ತಿನ ಸಭೆ ನಡೆಸಿ ಅಂತಿಮವಾಗಿ ಸೆಪ್ಟೆಂಬರ್ 19ರಂದು ಹುಬ್ಬಳ್ಳಿಯಲ್ಲಿ ಏಕತಾ ಸಮಾವೇಶ ನಡೆಸಲು ತೀರ್ಮಾನಿಸಲಾಗಿದೆ. ವೀರಶೈವ ಲಿಂಗಾಯತ ಎರಡೂ ಒಂದೇ ಆಗಿದೆ. ಲಿಂಗಾಯತರು ಹಾಗೂ ವೀರಶೈವರು ಬಸವಣ್ಣನವರ ಅನುಯಾಯಿಗಳಾಗಿದ್ದಾರೆ. ಇದರಲ್ಲಿ ಯಾವುದೇ ಗೊಂದಲವಿಲ್ಲ. ಜಾತಿ ಗಣತಿಯ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ನಮೂದಿಸಬೇಕು ಎನ್ನುವ ಉದ್ದೇಶದಿಂದ ಸಮಾವೇಶ ಮಾಡಲು ತೀರ್ಮಾನಿಸಲಾಗಿದೆ. ಪಂಚಮಸಾಲಿಗಳು ಧರ್ಮದ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ಹಾಗೂ ಜಾತಿ ಕಾಲಂನಲ್ಲಿ ಪಂಚಮಸಾಲಿ ಅಂತ ನಮೂದಿಸಬಹುದು ಎಂದು ಹೊಸಳ್ಳಿಯ ಬೂದೀಶ್ವರ ಶ್ರೀಗಳು ಹೇಳಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ಬುಧವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಶರಣಬಸಪ್ಪ ಗುಡಿಮನಿ, ಬಸವರಾಜ ಅಂಗಡಿ, ವಿಜಯಲಕ್ಷ್ಮೀ ಮಾನ್ವಿ, ವಿಜಯಕುಮಾರ ಗಡ್ಡಿ, ಮುರುಘರಾಜೇಂದ್ರ ಬಡ್ನಿ, ಚೆನ್ನವೀರ ಹುಣಸಿಕಟ್ಟಿ, ಜಯಶ್ರೀ ಉಗಲಾಟ, ಸುರೇಖಾ ಪಿಳ್ಳೆ ಮುಂತಾದವರು ಉಪಸ್ಥಿತರಿದ್ದರು.
ಗದಗ ಜಿಲ್ಲಾ ವಿಶೇಷವಾಗಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯು 19ನೇ ತಾರೀಕಿಗೆ ಹುಬ್ಬಳ್ಳಿಯ ನೆಹರು ಮೈದಾನದೊಳಗೆ ವೀರಶೈವ ಲಿಂಗಾಯತ ಸಮಾವೇಶವನ್ನು ಒಂದು ಎಲ್ಲ ಜಾತಿಯ ಎಲ್ಲ ಪಂಗಡದ ಹಿರಿಯರು, ಗಣ್ಯಮಾನ್ಯರು, ಪೂಜ್ಯರು ಒಂದುಗೂಡುವಂತಹ ಒಂದು ವೇದಿಕೆಯನ್ನು ಮಹಾಸಭೆಯು ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮ ನಮ್ಮ 3000 ಮಠದಿಂದ, ಹುಬ್ಬಳ್ಳಿಯ 3000 ಮಠದಿಂದ ಸುಮಾರು 1 ಗಂಟೆಗೆ ಪಾದಯಾತ್ರಾ ಮುಖಾಂತರ ನೆಹರು ಮೈದಾನವನ್ನು ತಲುಪ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಇವತ್ತು ಸಾಕಷ್ಟು ಪುರಾತನ ನೂರಾರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ವೀರಶೈವ ಲಿಂಗಾಯತ ನಮ್ಮ ಪರಮ ಪೂಜ್ಯ ಹಾನಗಲ್ಲ ಅಪ್ಪನವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನದೊಳಗೆ ನಾವೆಲ್ಲ ನಡ್ಲಿಕ್ಕತ್ತೀವಿ. ಮಠಮಾನ್ಯಗಳು ಮೊದಲೆಲ್ಲ ಬಡತನ ಪರಿಸ್ಥಿತಿ ಒಳಗೆ ಮಠದೊಳಗಿದ್ದು ಮಠದೊಳಗೆ ದಾಸೋಹ ಮಾಡಿ ಮಠದೊಳಗಿರ್ತಕ್ಕಂತಹ ಪೂಜ್ಯರು ಕೊಡ್ತಕ್ಕಂಥ ವಿದ್ಯಾವನ್ನು ತೆಗೆದುಕೊಂಡು ಎಷ್ಟೋ ಜನ IAS officer ಆಗಿರ್ತಕ್ಕಂಥದ್ದು ನಾವು ನೀವೆಲ್ಲ ಕಣ್ಣಾರೆ ಕಂಡಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತದೆ. ಇತ್ತೀಚಿನ ದಿನಮಾನದೊಳಗೆ ಒಂದು ಜಾತಿ ಸಮೀಕ್ಷೆಯನ್ನು ಸಮೀಕರಣ ಮಾಡಬೇಕು ಅನ್ನುವಂಥದ್ದನ್ನು ಇವತ್ತೇನು ಸರ್ಕಾರಗಳು ಕೈ ಎತ್ತಿಕೊಂಡಿದ್ದಾವು. ಎತ್ತಿಕೊಂಡ್ರೂ ಪರವಾಗಿಲ್ಲ, ಈ ಒಳಪಂಗಡದೊಳಗಿರ್ತಕ್ಕಂತಹ ಒಂದು ಖಾತೆಗಳನ್ನು ಹೆಚ್ಚು ಹೆಚ್ಚು ಮಾಡಿ ಜನರೊಳಗೆ ಗೊಂದಲ ಮೂಡಿಸ್ತಕ್ಕಂಥ ಕೆಲಸ ಮಾಡಿ ಆ ಪ್ರತಿಯೊಂದು ಸಮಾಜಕ್ಕೂ ಕೂಡ ಧಕ್ಕೆಯನ್ನು ತರ್ತಕ್ಕಂಥ ಕೆಲಸ ಸರ್ಕಾರಗಳು ಮಾಡ್ಯಾವ. ಈ ಒಂದು ನಿಟ್ಟಿನೊಳಗೆ ಜನಸಾಮಾನ್ಯರು ಕೂಡ ಗೊಂದಲದೊಳಗೆ ಆಗಿಬಿಟ್ಟಾರ. ಈ ಎಲ್ಲ ನಿಟ್ಟಿನೊಳಗೆ ಮಹಾಸಭೆಯು ಕೂಡ ಒಂದು ಏಕ ನಿರ್ಣಯವನ್ನು ತೆಗೆದುಕೊಳ್ತಕ್ಕಂಥ ಕೆಲಸವನ್ನು ಎಲ್ಲರೂ ಒಳಪಂಗಡದೊಳಗಿರ್ತಕ್ಕಂಥ ಪ್ರತಿಯೊಬ್ಬ ಜಾತಿಯವರು ಕೂಡ ವೀರಶೈವ ಲಿಂಗಾಯತ ಅನ್ನುವಂಥದ್ದನ್ನು ಯಾರು ಅಪ್ಕೊಂಡು ಎಲ್ಲರೂ ಒಂದೇ ಅನ್ನುವಂಥ ವಿಷಯವನ್ನು ಇಟ್ಟುಕೊಂಡಾಗ ಅಲ್ಲಿ ಒಂದುಗೂಡ್ತಕ್ಕಂಥ ಕೆಲಸ ಆಗಬೇಕು ಅನ್ನುವಂಥ ದೃಷ್ಟಿಯೊಳಗೆ ಮಹಾಸಭೆಯ ನಮ್ಮ ವಿಶೇಷವಾದ ಡಾಕ್ಟರ್ ಶಾಮನೂರ್ ಶಿವಶಂಕರಪ್ಪನವರು, ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಭೀಮಣ್ಣ ಖಂಡ್ರೆ ಅವರು, ಸಾಕಷ್ಟು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಶಂಕರ್ ಬಿದ್ರಿ ಸಾಹೇಬರು ಮತ್ತು ಗಣ್ಯಾತಿ ಗಣ್ಯರು ಮತ್ತು ಸುಮಾರು ಸಾವಿರಾರು ಗುರು ವಿರಕ್ತರು ಕೂಡ್ತಕ್ಕಂಥ ಒಂದು ವೇದಿಕೆಯನ್ನು ನಿರ್ಮಾಣವನ್ನು ಮಾಡಲಾಗಿದೆ. ಈ ಎಲ್ಲ ಕಾರ್ಯಕ್ರಮಗಳ ವಿಷಯವನ್ನು ಜನಸಾಮಾನ್ಯರಿಗೂ ಕೂಡ ಮುಟ್ಟಿ ಆ ಒಂದು ಕಾರ್ಯಕ್ರಮ ಲಕ್ಷ ಲಕ್ಷ ಗಟ್ಟಲೆ ಜನರು ಬಂದು ನಮ್ಮ ಒಗ್ಗಟ್ಟಿನ ಸಂಕೇತವನ್ನು ವೀರಶೈವ ಲಿಂಗಾಯತರು ನಾವೆಲ್ಲರೂ ಒಂದು ಅನ್ನುವಂಥದ್ದನ್ನು ನಾವು ತೋರಿಸ್ಕೊಡ್ತಕ್ಕಂತಹ ಕಾರ್ಯವನ್ನು ನಾವು ಮಾಡಬೇಕಾಗಿದೆ. ಕಾರಣ, ಮಹಾಸಭೆಯಿಂದ ಅಲ್ಲಿ ಬರ್ತಕ್ಕಂಥವ್ರಿಗೆ ಕಾರ್ಯಕ್ರಮದ ಜೊತೆ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಸುಮಾರು 3 ಗಂಟೆಗೆ ನೆಹರು ಮೈದಾನದೊಳಗೆ ನಡೀತಕ್ಕಂಥ ಕಾರ್ಯಕ್ರಮ ಲಕ್ಷ ಗಟ್ಟಲೆ ಜನರು ಬರ್ತಾ ಇದ್ದಾರೆ. ಅವ್ರು ಬರ್ತಕ್ಕಂಥ ಸಂದರ್ಭದೊಳಗೆ ಅಲ್ಲಿ ಇಳ್ಕೊಳ್ತಕ್ಕಂಥ ವ್ಯವಸ್ಥೆ ಕೂಡ ನಾವು ಮಾಡೋಕೆ ಆಗೋದಿಲ್ಲ. ಪ್ರಸಾದದ ಸೇವೆ ಮಾತ್ರ ನಾವು ಅಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ ಅನ್ನುವಂಥ ಮಾತನ್ನು ತಮಗೆಲ್ಲ ತಿಳಿಸ್ತಾ ಇದ್ದೀವಿ. ವಿಶೇಷವಾಗಿ ಹಳ್ಳಿಯಿಂದ ಬರ್ತಕ್ಕಂಥ ಜನರು ಕೂಡ ತಮ್ಮ ತಮ್ಮದೇ ಆಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಂಡು ನಾವೆಲ್ಲ ಬರ್ತೀವಿ ಅನ್ನುವಂಥದ್ದನ್ನು ನಿನ್ನೆ ಕೂಡ ಒಂದು ಪೂರ್ವಭಾವಿ ಸಭೆಯನ್ನು ನಾವು ಮಾಡಿದ್ವಿ. ಆ ಸಭೆಯಲ್ಲೂ ಕೂಡ ಯಾರ್ಯಾರು ಶಕ್ಯಾನುಸಾರ ತಾವದಿರಿ ಆ ಕಾರ್ಯಕ್ರಮಕ್ಕೆ ಬಂದು ಹಾನಗಲ್ಲ ಕುಮಾರ ಅಪ್ಪನವರು ಮಾಡಿಕೊಟ್ಟಿರ್ತಕ್ಕಂಥದ್ದು, ಶ್ರೀ ಗುರು ಪಂಡಿತ ಪುಟ್ಟರಾಜ್ ಗವಾಯಿಗವರು ಕೂಡ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ ಎಲ್ಲರೂ ನಾವು ಒಂದು ಅನ್ನುವಂಥ ಮಾತನ್ನು ಹೇಳಿದ್ದು ಕೂಡ ನಾ ಈ ಸಂದರ್ಭದೊಳಗೆ ಸ್ಮರಣೆ ಮಾಡಿಕೊಂಡು, ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಲಕ್ಷಾನುಗಟ್ಟಲೆ ಭಕ್ತರು ಬರುವಂತಹ ಒಂದು ವ್ಯವಸ್ಥೆ ಇರುವುದರಿಂದ ಆ ಕಾರ್ಯಕ್ರಮಕ್ಕೆ ತಾವು ಕೂಡ ಹೆಚ್ಚು ಹೆಚ್ಚು ಒಂದು ಪ್ರಚಾರವನ್ನು ಮಾಡಿ, ಪ್ರಿಂಟ್ದವರು ಮೀಡಿಯಾದವರು ಕೂಡ ಈ ಮಹಾಸಭೆಗೆ ಸಹಕಾರವನ್ನು ಕೊಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಜನಸಮೂಹ ಕೂಡುವಂಥ ಒಂದು ಕೆಲಸ ಮಾಡೋಣ. ಜನಸಾಮಾನ್ಯರಿರ್ತಕ್ಕಂಥ ಗೊಂದಲವನ್ನು ನಿವಾರಣೆ ಮಾಡಿ ನಾವೆಲ್ಲ ಒಂದು, ನಾವೆಲ್ಲರೂ ಇವತ್ತು ವೀರಶೈವ ಒಳಪಂಗಡದೊಳಗಿರ್ತಕ್ಕಂಥವ್ರು ಸಾಕಷ್ಟು ಜಾತಿಯ ಒಂದು ಸರ್ಕಾರದಿಂದ ಬಂದಿರತಕ್ಕಂತಹ ವಿಶೇಷ ಹಳೆಯ ವಿಚಾರದೊಳಗೆ ಇರಲಿಲ್ಲ ಅವು. ಈಗ ಹೊಸದಾಗಿ ಸೃಷ್ಟಿ ಮಾಡಿರ್ತಕ್ಕಂಥ ಜಾತಿಗಳು ಕೂಡ ಖಂಡನೆ ಮಾಡ್ತಕ್ಕಂಥ ಕೆಲಸ ಕೂಡ ನಾವು ಅವತ್ತಿನ ದಿವಸ ಮಾಡ್ತಾ ಇದ್ದೀವಿ. ಈ ಎಲ್ಲ ವಿಷಯಗಳನ್ನು ತಮ್ಮಲ್ಲಿ ಅರಿಕೆ ಮಾಡಿಕೊಂಡು ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ಈ ಮಹಾಸಭೆಗೆ ತಾವು ಕೂಡ ಸಹಕಾರ ನೀಡಬೇಕು ಅಂಥೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹೇಳಿ, ಮತ್ತು ಮುಂದಿನ ವಿಷಯವನ್ನು ಕೂಡ ನಮ್ಮ ಪರಮ ಪೂಜ್ಯರು ಕೂಡ ಅದನ್ನು ವಿಶ್ಲೇಷಣೆ ಮಾಡಲಿದ್ದಾರೆ. ಮತ್ತು ಈ ಎಲ್ಲ ವಿಷಯಗಳನ್ನು ತಾವು ಕೂಡ ಹೆಚ್ಚು ಹೆಚ್ಚು ಪ್ರಚಾರವನ್ನು ಮಾಡಿ ನಮಗೆ ಸಹಾಯ ಸಹಕಾರವನ್ನು ನೀಡ್ತೀರಿ ಅನ್ನುವಂಥ ಮಾತನ್ನು ನಂಬಿಕೆ ಇಟ್ಟು ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ತಮಗೆ ತಿಳಿದಿರುವ ಹಾಗೆ ಕರ್ನಾಟಕ ಸರ್ಕಾರ ಜನಗಣತಿ ಮಾಡಬೇಕನ್ನೋ ಉದ್ದೇಶದಿಂದ ಇದೇ ತಿಂಗಳ 22ನೇ ತಾರೀಕಿನಿಂದ ಕಾರ್ಯವನ್ನು ಪ್ರಾರಂಭ ಮಾಡಲಿದ್ದಾರೆ. ಇಲ್ಲಿ ಎರಡು ಭಾಗವನ್ನಾಗಿ ನೋಡಬೇಕಾಗ್ತದೆ. ಮೊದಲೇ ಭಾಗ 2014-15ರಲ್ಲಿ ಕಾಂತರಾಜ ಆಯೋಗದಿಂದ ಜನಗಣತಿಯನ್ನು ಸುಮಾರು 150 ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡಲಾಗಿತ್ತು. ಅದಕ್ಕೆ ಹಲವಾರು ರೀತಿಯ ವಿರೋಧಗಳು, ಆಭಾಸಗಳು ಬಂದಾಗ ಸರ್ಕಾರ ಅದೇ ಅಂತಿಮ ಅಂತ ಮೊದಲು ಸಾಧಿಸಿತ್ತು. ನಂತರ ತಮ್ಮ ಹೈಕಮಾಂಡ್ ಹೇಳಿದ್ದಕ್ಕೆ ಎರಡನೇ ಸರಿ ಮಾಡುವಂಥ ಚಾಲನೆಯನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಸುಮಾರು 400 ಕೋಟಿಕ್ಕಿಂತ ಹೆಚ್ಚು ಮಿಗಿಲಾದ ಖರ್ಚಿನಲ್ಲಿ ಈ ಜಾತಿ ಜನಗಣತಿಯನ್ನು ಮಾಡ್ತಾ ಇದ್ದಾರೆ. ಇದು ಸರ್ಕಾರ ಹೇಳುವ ಹಾಗೆ ಇದು ಜಾತಿ ಗಣತಿ ಅನ್ನೋದಕ್ಕಿಂತ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಗಣತಿಯನ್ನು ಮಾಡಬೇಕನ್ನೋ ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ಸರ್ಕಾರ ಈಗಾಗಲೇ ಹೇಳ್ಕೊಂಡಿದೆ. ಮಾಡಲಿ, ಇದ್ರ ಬಗ್ಗೆ ನಮ್ಮ ಅಪೇಕ್ಷೆ ಏನೂ ಇಲ್ಲ. ಆದರೆ ಈ ಎಲ್ಲ ಜಾತಿ ಗಣತಿಯಲ್ಲಿ ಉಪಜಾತಿಗಳನ್ನು ಜಾಸ್ತಿ ಮಾಡಿ ಎಲ್ಲ ಜಾತಿಯ ಗಣತೆ ಜಾತಿಗಳ ಮುಂದೆ ಕ್ರೈಸ್ತ ಅಂತಕ್ಕಂಥದ್ದನ್ನು ನಮೂದಿಸಿ ರೆಡಿ ಮಾಡಿದ್ದು ಇದು ಹಲವಾರು ಸಮಾಜದವರ ಭಾವನೆಗೆ ಧಕ್ಕೆಯನ್ನು ಉಂಟು ಮಾಡಿದೆ. ಇದು ಯಾಕೆ ಅನ್ನುವ ಪ್ರಶ್ನೆ ಬಂದಾಗ ಸರ್ಕಾರ ತನ್ನದೇ ಆಗಿರ್ತಕ್ಕಂಥ ಉತ್ತರವನ್ನು ಕೊಟ್ಟರೂ ಕೂಡ ಇದು ಸರಿಯಾದ ಕ್ರಮ ಅಲ್ಲ ಅಂತಕ್ಕಂಥದ್ದನ್ನು ಎಲ್ಲ ಸಮಾಜದವರು ಮನಗಂಡು ಆಗಲೇ ಇದನ್ನು ವಿರೋಧಿಸುವಂಥ ಕೆಲಸ ನಡೆದಿದೆ. ಅದಕ್ಕಾಗಿ ನಮ್ಮದು ಮೊಟ್ಟ ಮೊದಲು ಈ ಕಾರ್ಯಕ್ಕೆ ವಿರೋಧವನ್ನು ನಾವು ವ್ಯಕ್ತಪಡಿಸ್ತಾ ಇದ್ದೀವಿ. ಎಲ್ಲ ಜಾತಿಗಳ ಮುಂದೆ ಕ್ರೈಸ್ತ ಅಂತ ಹೆಸರು ಬರಲಿಕ್ಕೆ ಕಾರಣ ಅದು ಸರಿಯಾದ ಕ್ರಮ ಅಲ್ಲ ಅಂತಕ್ಕಂಥದ್ದು. ಇದು ಸರ್ಕಾರ ಯಾವುದೇ ಹುನ್ನಾರ ಅಥವಾ ಷಡ್ಯಂತರ ಅಥವಾ ಮತ್ತೊಂದು ಮುಗಿದೊಂದು ಅನ್ನೋದನ್ನು ಸಮಾಜದ ಗಮನಕ್ಕೆ ಬಿಡ್ತಾ ಮುಂದುವರ್ಸಿ ಹೋಗೋದಾದರೆ ಈ ಜಾತಿ ಗಣತಿಯಲ್ಲಿ ವೀರಶೈವ ಮತ್ತು ವೀರಶೈವ ಲಿಂಗಾಯತ ಅನೇಕ ರೀತಿಯ ಸಮಾಜದಲ್ಲಿ ಗೊಂದಲ ಏರ್ಪಟ್ಟಿದೆ. ಈ ಗೊಂದಲವನ್ನು ನಿವಾರಣೆ ಮಾಡುವಗೋಸ್ಕರ ಹುಬ್ಬಳ್ಳಿಯಲ್ಲಿ ಇದೇ 19ನೇ ತಾರೀಕಿಗೆ ಏಕತಾ ಸಮಾವೇಶವನ್ನು ಮಾಡಬೇಕು ಅಂತ ಪ್ರಥಮ ಬಾರಿ 200ಕ್ಕೂ ಹೆಚ್ಚು ಮಠಾಧಿಪತಿಗಳು ಶಿವಯೋಗ ಮಂದಿರದಲ್ಲಿ ಕೂಡಿ ಅಖಿಲ ವೀರಶೈವ ಲಿಂಗಾಯತ ಮಹಾಸಭೆಯದವರನ್ನು ಸಂಪರ್ಕಿಸಿ ಅವರ ಸೂಚನೆಗಳನ್ನು, ಅವರ ಸಲಹೆಗಳನ್ನು ತೆಗೆದುಕೊಂಡು ಶಿವಯೋಗ ಮಂದಿರದಲ್ಲಿ ಕೂಡಿರ್ತಕ್ಕಂಥ ಮಠಾಧೀಶರೆಲ್ಲರೂ ಒಕ್ಕೂರಿನಿಂದ 5ನೇ ತಾರೀಕು, ಈ ತಿಂಗಳ 5ನೇ ತಾರೀಕಿಗೆ ಅಲ್ಲಿ ನಿರ್ಧಾರವನ್ನು ಮಾಡಲಾಯಿತು. ಹುಬ್ಬಳ್ಳಿಯಲ್ಲಿ 19ನೇ ತಾರೀಕಿಗೆ ಏಕತಾ ಸಮಾವೇಶವನ್ನು ಮಾಡಬೇಕು ಅನ್ನೋ ದೃಷ್ಟಿ ಇಟ್ಟುಕೊಂಡು, ಅದೇ ಮುಂದುವರೆದಾಗಿ 11ನೇ ತಾರೀಕಿಗೆ ಬೆಂಗಳೂರಿನಲ್ಲಿ ವೀರಶೈವ ಮಹಾಸಭಾದವರ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯವರ ಜೊತೆಗೆ ಕೂಡ ಚರ್ಚಿಸಲಾಗಿ ಅದು ಮುಂದಿನ ರೂಪುರೇಷೆಗಳೆಲ್ಲ ರೆಡಿ ಮಾಡಿಕೊಂಡು 19ನೇ ತಾರೀಕಿಗೆ ಅದನ್ನು ನಿರ್ಧಾರ ಮಾಡಲಾಗಿದೆ. ಆ ದೃಷ್ಟಿಯಿಂದ ಈ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. 19ನೇ ತಾರೀಕಿಗೆ ಗದಗ ಜಿಲ್ಲಾ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ನಮ್ಮೆಲ್ಲ ಸಮಾಜದವರು ಹೆಚ್ಚು ಹೆಚ್ಚು ಅಲ್ಲಿ ಪಾಲ್ಗೊಳ್ಳಬೇಕನ್ನೋ ಉದ್ದೇಶ ಇಟ್ಟುಕೊಂಡು ಈ ತಾವೆಲ್ಲ ಅದಕ್ಕೆ ಸರಿಯಾದ ಪ್ರಚಾರವನ್ನು ಕೊಡುವುದರ ಮುಖಾಂತರ ಈ ಸಮಾವೇಶ ಯಶಸ್ವಿಗೆ ತಾವು ಕೂಡ ಸಹಾಯ ಸಹಕಾರವನ್ನು ನೀಡಬೇಕು ಅಂತಕ್ಕಂಥ ಸೂಚನೆಯನ್ನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಇಚ್ಛೆ ಪಡ್ತೇವೆ. ಇಲ್ಲಿ ವೀರಶೈವ ಮತ್ತು ಲಿಂಗಾಯತ ಅನ್ನುವ ಗೊಂದಲಗಳು ಸಮಾಜವನ್ನು ಗೊಂದಲಕ್ಕೀಡು ಮಾಡ್ತಾ ಇದೆ. ಶಿವಯೋಗ ಮಂದಿರ ಸ್ಥಾಪನೆಯಾಗಿ 120 ವರ್ಷಗಳಕ್ಕಿಂತ ಹೆಚ್ಚು ಕಳೀತು. ಆಮೇಲೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಸ್ಥಾಪನೆಯಾಗಿ 100 ವರ್ಷಗಳಿಗಿಂತಲೂ ಕೂಡ ಹೆಚ್ಚು ಕಳೆಯಿತು. ಪ್ರತಿ ಹಂತದಲ್ಲಿಯೂ ಕೂಡ ನಾವು ವೀರಶೈವ ಲಿಂಗಾಯತ ಪದವನ್ನು ಪ್ರತಿ ಹಂತದಲ್ಲಿ, ಪ್ರತಿ ಮಠದಲ್ಲಿ, ಸಂಘ ಸಂಸ್ಥೆಗಳಲ್ಲಿ ನಾವು ಅದನ್ನು ನಡೆಸಿಕೊಂಡು ಗುರುತಿಸಿಕೊಂಡು ಬಂದಿರತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರತಕ್ಕಂಥ ಸಂಗತಿ. ವೀರಶೈವ ಲಿಂಗಾಯತ ಬೇರೆ ಬೇರೆ ಅಲ್ಲ. ಬಹಳ ಆದರೆ ಹಳ್ಳಿಗರು ವೀರಶೈವ ಪದವನ್ನು ಉಪಯೋಗಿಸಿದರೆ ಶಹರದಲ್ಲಿ ವಾಸಿಸ್ತಕ್ಕಂಥ ಜನ ಲಿಂಗಾಯತ ಪದವನ್ನು ಉಪಯೋಗಿಸ್ತಾ ಬಂದಿದ್ದಾರೆ. ಇವೆರಡೂ ಪದವೂ ಕೂಡ ಒಂದೇ. ಹಾಗಂತ ಎಲ್ಲ ಮಠಾಧಿಪತಿಗಳಾಗಲಿ, ಎಲ್ಲರೂ ಭಕ್ತರಾಗಲಿ, ಬಸವಣ್ಣನವರು ಹಾಕಿಕೊಟ್ಟ ಮಾರ್ಗದರ್ಶನ, ರೇಣುಕರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲೇ ನಮ್ಮ ಸಮಾಜ ಮುನ್ನಡೀತಾ ಇದೆ ಹೊರತು ಬೇರೆ ಅಲ್ಲಿ ಯಾವುದೇ ಗೊಂದಲ ಇಲ್ಲ. ಲಿಂಗಾಯತರೂ ಬಸವಣ್ಣನನ್ನು ಪ್ರೀತಿಸ್ತಾರೆ, ವೀರಶೈವರು ಬಸವಣ್ಣನನ್ನು ಪ್ರೀತಿಸ್ತಾರೆ. ಇಲ್ಲಿ ವೀರಶೈವ ಲಿಂಗಾಯತ ಬೇರೆ ಬೇರೆ ಅಲ್ಲ ಅಂದರೆ ಅದು ಪ್ರೀತಿಸುವ ದ್ವೇಷಿಸುವ ಸಮಸ್ಯೆನೇ ಬರೋದಿಲ್ಲ ಅಂತಕ್ಕಂಥದ್ದು. ಆದಾಗ್ಯೂ ಕೂಡ ಕೆಲವರು ಈ ಲಿಂಗಾಯತವನ್ನು ಬಳಸಿಕೊಂಡು ಲಿಂಗಾಯತಕ್ಕೆ ಒಂದು ಸ್ವಂತವಾದ ಧರ್ಮವನ್ನು ಮಾಡಬೇಕು ಅಂತ ಸಮಾಜವನ್ನು ಒಡೆಯುವಂಥ ಕೆಲಸ ಬಸವ ಅಭಿಯಾನದ ಮುಖಾಂತರ ನಡೀತಾ ಇರೋದು ತಮ್ಮ ಗಮನಕ್ಕಿದೆ ಆಲ್ರೆಡಿ.
ನಮಗೆ ಬಸವ ಅಭಿಯಾನ, ಬಸವಣ್ಣ, ನಾವೆಲ್ಲರೂ ವಿರಕ್ತ ಮಠದ ಸ್ವಾಮಿಗಳು, ನಾವೆಲ್ಲ ಬಸವ ಪರಂಪರೆಗೆ ಅನುಗುಣವಾಗಿ ಮಠವನ್ನು ನಡೆಸಿಕೊಂಡು ಮುನ್ನಡೆಸಿಕೊಂಡು ಹೋಗ್ತಕ್ಕಂಥವ್ರು. ಆದರೆ ಹಾನಗಲ್ಲ ಗುರುಕುಮಾರಪ್ಪ ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ಇವತ್ತು ಸಮಾಜ ನಡೀತಾ ಇರುವುದು ನಿಮ್ಮೆಲ್ಲರ ಬೆಳಕಿಗೆ, ನಿಮಗೆಲ್ಲರಿಗೂ ಗೊತ್ತಿದೆ. ಒಂದು ಅಖಿಲ ಲಿಂಗಾಯತ ಮಹಾಸಭಾ ಇರ್ಬೋದು, ನಮ್ಮಲ್ಲೇ ಗದಗಿನಲ್ಲಿ ಇರ್ತಕ್ಕಂಥ ವೀರೇಶ್ವರ ಪುಣ್ಯಾಶ್ರಮವೂ ಕೂಡ ಹಾನಗಲ್ಲ ಗುರುಕುಮಾರ ಸ್ವಾಮಿಗಳ ದೂರದೃಷ್ಟಿಯ ಒಂದು ಯೋಜನೆ ಅದು. ಅದು ಕೂಡ ಇವತ್ತಿಗೂ ಅನೇಕರಿಗೆ ಬದುಕಿಗೆ ಬೆಳಕನ್ನು ಕೊಡ್ತದೆ ಅಂತಂದರೆ ಅದು ಕುಮಾರಜ್ಜವರ ದೂರದೃಷ್ಟಿಯ ಕಾರಣ ಅಂತಕ್ಕಂಥದ್ದನ್ನು ನಾವ್ಯಾರೂ ಮರೆಯುವಂತಿಲ್ಲ. ಬಂಧುಗಳೇ, ಒಟ್ಟಾರೆ ಇಷ್ಟೇ ನಾನು ಹೇಳಲಿಕ್ಕೆ ಇಚ್ಛೆ ಪಡೋದು. 19ನೇ ತಾರೀಕಿಗೆ ನಡೀತಕ್ಕಂಥ ಏಕತಾ ಸಮಾವೇಶ, ಇಲ್ಲಿ ವೀರಶೈವ ಲಿಂಗಾಯತ, ಲಿಂಗಾಯತ ವೀರಶೈವ ಇವು ಯಾವೂ ಬೇರೆ ಅಲ್ಲ. ಮುಂದೆ ಬರ್ತಕ್ಕಂಥ ಜಾತಿ ಗಣತಿಯಲ್ಲಿ ಎಲ್ಲ ಸಮಾಜದವರಿಗೆ ತಿಳಿಪಡಿಸುವಗೋಸ್ಕರ ತಾವು ಆ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ಬರೆಸಬೇಕು ಅನ್ನುವ ವಿಚಾರವನ್ನು ಸಮಾಜಕ್ಕೆ ತಲುಪಿಸುವಗೋಸ್ಕರ ಈ ಏಕತಾ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಹೊರತು ಬೇರೆ ಉದ್ದೇಶ ಇಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕಾರಣ, ನಮ್ಮ ಗದಗ ಜಿಲ್ಲಾ ಈ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದವರು ನಿನ್ನೆ ತಾನೇ ಎಲ್ಲರನ್ನು ಕರೆಸಿ ಒಂದು ಮೀಟಿಂಗ್ ಮಾಡಿದ್ದಾರೆ. ಆ ಮೀಟಿಂಗ್ನಲ್ಲಿಯೂ ಕೂಡ ನಾವೆಲ್ಲರೂ ಅದರಲ್ಲಿ ಭಾಗವಹಿಸಬೇಕು, ಸಾವಿರಾರು ಜನ ಗದಗ್ನಿಂದನೇ ಹೋಗಬೇಕು ಅಂತಕ್ಕಂಥ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಅದಕ್ಕೆ ಅದನ್ನು ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ ತಲುಪುವಗೋಸ್ಕರ ಅದು ನಿಮ್ಮ ಮುಖಾಂತರ ಆಗಲಿ ಅನ್ನುವ ಆಸೆ ಇಟ್ಕೊಂಡು ನಿಮ್ಮನ್ನು ಕರೆದಿದ್ದೇವೆ. ಖಂಡಿತ ತಾವು ಅದಕ್ಕೆ ಸಹಕಾರ ನೀಡ್ತೀರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಸಮಾವೇಶ ಇದರಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಪದಾಧಿಕಾರಿಗಳೆಲ್ಲರೂ ಭಾಗವಹಿಸ್ತಾರೆ. ಗೌರವ ಅಧ್ಯಕ್ಷರು, ರಾಜ್ಯದ ಗೌರವ ಅಧ್ಯಕ್ಷರು, ದೇಶದ ಗೌರವ ಅಧ್ಯಕ್ಷರು, ಆಮೇಲೆ ರಾಜ್ಯಾಧ್ಯಕ್ಷರು, ಆಮೇಲೆ ಎಲ್ಲ ಜಿಲ್ಲೆಗಳ ಅಧ್ಯಕ್ಷರು, ಗೌರವ ಅಧ್ಯಕ್ಷರು ಎಲ್ಲರೂ ಇದರಲ್ಲಿ ಭಾಗವಹಿಸ್ತಾರೆ. ಇದು ಉತ್ತರ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿರ್ತಕ್ಕಂಥದ್ದಲ್ಲ, ಇದು ರಾಜ್ಯಕ್ಕೆ ಸೀಮಿತವಾಗಿರ್ತಕ್ಕಂಥದ್ದು. ಆಮೇಲೆ ಹಲವಾರು ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಹಿಂದಿನ ಮುಖ್ಯಮಂತ್ರಿಗಳು, ಹಿಂದಿನ ಸಚಿವರು, ಈಗ ಈ ಸರ್ಕಾರದಲ್ಲಿರ್ತಕ್ಕಂಥ ಲಿಂಗಾಯತ ವೀರಶೈವ ಸಮಾಜದ ಸಚಿವರು ಅವರು ಕೂಡ ಇದರಲ್ಲಿ ಭಾಗವಹಿಸ್ತಾರೆ ಅಂತಕ್ಕಂಥದ್ದು ತಮ್ಮ ಗಮನಕ್ಕಿರಲಿ. ನಿವಾರಣೆ ಮಾಡೋಗೋಸ್ಕರನೇ ಒಂದು ಸಭೆ ಮಾಡ್ತಾ ಇದ್ದೀವಿ. ಈಗ ನಾವು ಪಂಚಮಶಾಲಿ ಲಿಂಗಾಯತ ಅಂಥೇಳಿ ಅದು ಜಾತಿ ಕಾಲಂನಲ್ಲಿ ಅವ್ರು ಬರ್ಸ್ಲಿಕ್ಕೆ ಅವಕಾಶ ಇದೆ. ಧರ್ಮದ ಕಾಲಂನಲ್ಲಿ ಮಾತ್ರ ವೀರಶೈವ ಲಿಂಗಾಯತ ಅಂತ ಬರ್ಸಿ, ಜಾತಿಯ ಕಾಲಂನಲ್ಲಿ ಲಿಂಗಾಯತ ಪಂಚಮಶಾಲಿ ಅಂತ ಬರೆಸಿ ಅನ್ನುವುದನ್ನು ಜನ ಸಮಾಜಕ್ಕೆ ತಿಳುಗೋಸ್ಕರನೇ ಈ ಅನೇಕ ಸಭೆಗಳು ಆಲ್ರೆಡಿ ಮಾಡಿದ್ದೇವೆ. ಈ ಕೊನೆಯದಾಗಿ ಲಕ್ಷ ಲಕ್ಷ ಜನ ಸೇರಿಸುವಂಥ ಕೆಲಸ ಮಾಡಿ ಅಲ್ಲಿ ಜನರಿಗೆ ಗೊಂದಲ ನಿವಾರಣೆ ಮಾಡುವಂಥ ಕೆಲಸವನ್ನು ನಮ್ಮ ಎಲ್ಲ ಕರ್ನಾಟಕದ ಮಠಾಧೀಶರು, ಅವರು ಇವರು ಅಂತಲ್ಲ, ಎಲ್ಲ ಕರ್ನಾಟಕದ ಮಠಾಧೀಶರು ಕೂಡ ಭಾಗವಹಿಸಿ, ಗುರುವಿರಕ್ತ ಪರಂಪರೆಯಲ್ಲಿ ಬರ್ತಕ್ಕಂಥವ್ರು ಎಲ್ಲರೂ ಭಾಗವಹಿಸಿ ಅವತ್ತಿನ ದಿವಸ ಸಮಾಜಕ್ಕೆ ಒಂದು ಸಂದೇಶವನ್ನು ನೀಡೋರಿದ್ದಾರೆ.
ಎಲ್ಲ
ಮಾಡಿದೆ, ಅವರಿಗೂ ಮಾಡಿದೆ, ಇನ್ನು ನಡೆದಿದೆ ಚರ್ಚೆಯಲ್ಲಿ ಮಾಡಿದೆ, ಎಲ್ಲ ಸಮಾಜದವರಿಗೂ ಮಾಡಿದೆ.
ಎಲ್ಲ ಎಲ್ಲ ಇಲ್ಲ ಬರ್ತಾರೆ ಬರ್ತಾರೆ ಇಲ್ಲ ಬರ್ತಾರೆ.
ಏನಾದರೂ ಸ್ವಲ್ಪ ಮಾಹಿತಿ ಕೊರತೆ ಇರ್ಬೋದು, ಆದರೆ ನಿನ್ನೆ ಮೊನ್ನೆ ಸಂಪರ್ಕ ಮಾಡಿದಾಗ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ, ಅವರು ಬರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ.
ಆದವರು ಭಕ್ತರನ್ನ ಒಂದುಗೂಡಿಸಿ ನಾವು ಒಗ್ಗಟ್ಟಿನಿಂದ ಒಂದು ಅನ್ನುವಂಥದ್ದು ಅಂದಾಗ ಮಾತ್ರ ಆಕತಿ. ಆ ನಿಟ್ಟಿನೊಳಗೆ ಭಕ್ತರು ಕೂಡ ನಾವು ಕೂಡಿ ಅವ್ರನ್ನ ಎಲ್ಲರೂ ಒಂದೇ ವೇದಿಕೆ ಒಳಗೆ ಕೂಡಿಸಿ ನೀವೆಲ್ಲರೂ ಒಂದು ಅನ್ರಿ ಅನ್ನುವಂಥದ್ದಕ್ಕೆ ನಾವು ಗಟ್ಟಿ ನೀರು ಹಿಡ್ಕೊಂಡು ಕುಂತಿದ್ದು ಮಹಾಸಭಾ. ಆ ಮಹಾಸಭಾದಿಂದನೇ ನಡೀತಕ್ಕಂಥ ಸಭೆಯೊಳಗೆ ಪ್ರತಿಯೊಬ್ಬ ಗುರುಗಳು ಬರ್ತಾರೆ. ಬರಲಿಲ್ಲ ಅಂದರೂ ಕೂಡ ಅವರು ತಮ್ಮ ಸೂಚನೆಯ ಸಲಹೆಯ ಮೇರೆಗೆ ಅವ್ರ ಒಪ್ಪಿಗೆನೂ ಕೂಡ ಸೂಚಿಸುವಂಥ ಕೆಲಸ ಮಹಾಸಭೆ ಮಾಡುತ್ತನ್ನುವಂಥದ್ದು ಕೂಡ ತಮಗೆ ನಾವು
ನೋಡಿ, ನಿಮ್ಮ ಮಾತನ್ನ ಒಪ್ಕೊಳ್ತೇನೆ. ಇದು ಜನಮಾನಸದಲ್ಲಿ ಅಥವಾ ಸಾಮಾನ್ಯ ಜನರಲ್ಲಿ ಈ ಗೊಂದಲದ ವಿಚಾರವೇ ಇಲ್ಲ. ಅವರೆಲ್ಲರೂ ನಾವೆಲ್ಲರೂ ಒಂದೇ ಅನ್ನೋ ಭಾವವನ್ನು ಇಟ್ಕೊಂಡು ಹಳ್ಳಿಗರು ಬದುಕ್ತಾ ಇದ್ದಾರೆ, ಶಹರದಲ್ಲಿರ್ತಕ್ಕಂಥ ಬದುಕ್ತಾ ಇದ್ದಾರೆ. ಈ ಕೆಲವು ಬುದ್ಧಿಜೀವಿಗಳು ಅಥವಾ ಕೆಲವು IAS ಆಫೀಸರ್ಗಳು, ಕೆಲವು ಡಾಕ್ಟರ್ಗಳು, ಇಂಜಿನಿಯರ್ಗಳು, ಅದರ ಜೊತೆಗೆ ಕೆಲವು ಮಠಾಧಿಪತಿಗಳು ಸೇರಿಕೊಂಡು ಬಸವ ಅಭಿಯಾನ ಮಾಡುವುದರ ಮುಖಾಂತರ ಲಿಂಗಾಯತಕ್ಕೆ ಒಂದು ಸ್ವತಂತ್ರ ಧರ್ಮವನ್ನು ಒದಗಿಸ್ಕೋಬೇಕು ಅನ್ನುವ ಅಭಿಪ್ರಾಯ ಇಟ್ಟುಕೊಂಡು ಅವರು ಹೊರಡ್ತಾ ಇದ್ದಾರೆ ಅಷ್ಟೇ. ಆದರೆ ಆ ಲಿಂಗಾಯತ ವೀರಶೈವವನ್ನು ಬೇರ್ಪಡಿಸಿ ಸ್ವತಂತ್ರ ಧರ್ಮ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಅದು ಅವರಿಗೂ ಗೊತ್ತಿದೆ, ನಮಗೆ ಮಾತ್ರ ಅಲ್ಲ, ಯಾರು ಈ ಅಭಿಯಾನವನ್ನು ಮಾಡ್ತಾ ಇದ್ರಲ್ಲ ಅವರಿಗೂ ಗೊತ್ತಿದೆ. ನಾವು ಈಗಾಗಲೇ ಮೊನ್ನೆ ಸೇರಿದಾಗ ಒಂದು ಸಮಾಲೋಚನೆ ಮಾಡುವಂಥ ಸಂದರ್ಭದಲ್ಲಿ ಒಂದು ಮಾತನ್ನೇ ಹೇಳಿದ್ದೀವಿ, ವೀರಶೈವ ಲಿಂಗಾಯತವನ್ನು ಬೇರ್ಪಡಿಸಿ ಬೇರೆ ಧರ್ಮ ಮಾಡೋದ ಸರಿ ಇಲ್ಲ. ಆಮೇಲೆ ಇವರು ಹೇಳಿದ ಹಾಗೆ ಕೆಲವು ಆಚರಣೆಗಳು ಗೊಂದಲಗಳಿದ್ದಾವೆ, ಕೆಲವರು ಅದನ್ನು ಮಾಡ್ರಿ ಇದನ್ನು ಮಾಡ್ರಿ ಅಂತ ಹೇಳ್ತಾರೆ. ಅದಕ್ಕೆ ಬೇರೆ ಒಂದು ಆಚರಣೆಗೆ ಸಂಬಂಧಪಟ್ಟ ಬೇರೆ ಒಂದು ಆಚರಣೆಗೆ ಒಂದು ಧರ್ಮಗುರುವನ್ನು ನೀವು ಮಾಡಿಕೋಬೇಕನ್ನೋದೇ ಇದ್ದರೆ ವೀರಶೈವ ಲಿಂಗಾಯತವನ್ನು ಹೊರತುಪಡಿಸಿ ಒಂದು ಬಸವ ಧರ್ಮವನ್ನು ಸ್ಥಾಪನೆ ಮಾಡುವಂಥ ಅವಕಾಶ ಅದ ಅಲ್ಲ, ಅದಕ್ಕಾದ್ರೆ ನೀವು ಮನಸ್ಸು ಮಾಡಿ. ಆದರೆ ಲಿಂಗಾಯತರಲ್ಲಿ ವೀರಶೈವರಲ್ಲಿ ನೀವು ಗೊಂದಲವನ್ನು ಮೂಡಿಸುವಂಥ ಕೆಲಸ ಮಾಡಬೇಡಿ ಅಂತಕ್ಕಂಥದ್ದು ಕೂಡ ಆ ಸಭೆಯಲ್ಲಿ ಅವತ್ತು ನಿರ್ಧಾರ ಆಗ್ಯದ. ಅದಕ್ಕೆ ಇದು ಇನ್ನೂ ಚರ್ಚೆ ಹಂತದಲ್ಲಿ ಇರೋದ್ರಿಂದ ಈಗ ನಾಳೆ ನಡೀತಕ್ಕಂಥ 22ನೇದೇ ಏನು ಫೈನಲ್ ಅಲ್ಲ ಇದು. ಮತ್ತು ಸೆಂಟ್ರಲ್ ಗೌರ್ಮೆಂಟ್ನವರು ಕೂಡ ಜಾತಿ ಗಣತಿ ಮಾಡ್ತಾ ಇದ್ದಾರೆ. ಪೂರ್ತಿ ರೈಟ್ಸ್ ಇರೋದು ಗಣತಿ ಮಾಡೋದು ಅವರಿಗೆ, ಯಾರಿಗೆ? ಸೆಂಟ್ರಲ್ನವರಿಗೆ. ಇವರಿಗೇನು ಆರ್ಥಿಕ, ಶೈಕ್ಷಣಿಕ, ಆಮೇಲೆ ಸಾಮಾಜಿಕ ಏನದ ಅನ್ನೋದನ್ನು ಗುರುತಿಸುವಂಥ ಕೆಲಸ ಇವ್ರು ಮಾಡಬೇಕಾಗ್ತದೆ. ಅದನ್ನು ಇವ್ರು ಮಾಡ್ತಾ ಇದ್ದಾರೆ. ಆದರೆ ಇಷ್ಟು ಮಾತ್ರ ನಿಜ, ವೀರಶೈವ ಲಿಂಗಾಯತರನ್ನು ಒಡೆಯುವ ಹುನ್ನಾರ ಬಹುದೊಡ್ಡದಾಗಿ ನಡೆದದೆ. ಇದು ಮಠಾಧಿಪತಿಗಳೆಂದು ನಡೆದದೆ, ರಾಜಕಾರಣಿಗಳಿಂದಲೂ ನಡೆದದೆ. ಆದರೆ ಸಮಾಜ ಅದಕ್ಕೆ ಕಿವಿ ಕೊಡಬಾರ್ದು ಅಂತಕ್ಕಂಥದ್ದು ನಮ್ಮ ಸಂದೇಶ ಆಗಿದೆ ಅಷ್ಟೇ. ನೋಡಿ, ಒಡೆದು ಒಡೆದು ಹೋಗೋದಕ್ಕಿಂತ ಒಟ್ಟಾಗಿ ಹೋದರೆ ಆ ಒಟ್ಟಾಗಿ ಹೋಗಿದ್ದಕ್ಕೊಂದು ಬೆಲೆ ಇರ್ತದೆ. ಈಗ ಸ್ವತಂತ್ರ ನಂತರ ಯಾವ ಧರ್ಮಗಳಿಗೂ ಮಾನ್ಯತೆಯನ್ನು ಕೇಂದ್ರ ಸರ್ಕಾರ ಕೊಟ್ಟಿಲ್ಲ. ಮೊದಲೇನು ಸ್ವತಂತ್ರ ಪೂರ್ವದಲ್ಲಿ ಅಥವಾ ಸ್ವತಂತ್ರದ ಆದ ಸಂದರ್ಭದಲ್ಲಿ ಏನು ಮಾನ್ಯತೆಯನ್ನು ಕೊಟ್ಟಿದ್ದಾರಲ್ಲ, ಆ ಧರ್ಮಗಳಿಗಷ್ಟೇ ಸ್ವತಂತ್ರತೆ ಮಾನ್ಯತೆ ಇದೆ. ಅದಾದ ನಂತರ ಯಾವುದು ಧರ್ಮಗಳಿಗೆ ಸ್ವಾತಂತ್ರ್ಯದ ಮಾನ್ಯತೆಯನ್ನು ಕೇಂದ್ರ ಸರ್ಕಾರದವರು ಕೊಟ್ಟಿಲ್ಲ. ಆದರೆ ನಾನು ಲಿಂಗಾಯತ, ನನಗೊಂದು ಧರ್ಮ ಕೊಡಿ, ನಾ ವೀರಶೈವ ನಿನಗೊಂದು ಧರ್ಮ ಕೊಡಿ ಅಂತಂದರೆ ಆಗುವ ಕೆಲಸಗಳು ಕೂಡ ಆಗದೆ ಇರಬಹುದು. ಅದಕ್ಕೆ ನಾವೆಲ್ಲರೂ ಒಟ್ಟೆ ಸೇರಿಕೊಂಡು ಹೋಗಿ ಒಂದು ಸ್ವತಂತ್ರ ಧರ್ಮವನ್ನು ಕೇಳೋಣ ಅಂತಕ್ಕಂಥ ಅಭಿಪ್ರಾಯ ಬಹುತೇಕ ಮಠಾಧೀಶರಲ್ಲದೆ. ಎಲ್ಲರ ಸ್ವತಂತ್ರತೆ ಎಲ್ಲ ಒಡೆದು ಹೋಗೋದಕ್ಕಿಂತ ಕೂಡಿ ಹೋಗಬೇಕು ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದರೆ ಆ ಪ್ರಯತ್ನಕ್ಕೆ ಫಲ ಸಿಗ್ಬೋದು ಅಂತಕ್ಕಂಥದ್ದು ನಮ್ಮೆಲ್ಲರ ಮಠಾಧೀಶರ ಬಯಕೆ ಆಗಿದೆ. ಅದು ಮುಂದಿನ ದಿನದಲ್ಲಿ ಆ ಕೆಲಸವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಿಜ, ನಾನು ಅದು ಸಂಪೂರ್ಣವಾಗಿ ಸುಳ್ಳು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈಗ ಒಂದು ಕಾಲದಲ್ಲಿ ಏನಿತ್ತು, ಇವಾಗ ಹೇಳ್ತೀವಿ ನಾವು ವೀರಶೈವ ಮಹಾಸಭಾ ಏನು ಕೆಲಸ ಮಾಡಲಿಲ್ಲ ಅಂತೇಳಿ. ಆದ್ರೆ ಒಂದು ಮಾತನ್ನು ನೀವೆಲ್ಲ ಅರ್ಥ ಮಾಡ್ಕೋಬೇಕು, ಕರ್ನಾಟಕದಲ್ಲಿ ವೀರಶೈವ ಮಠಗಳು ಮಾಡಿದ ಕೆಲಸ ಬೇರೆ ಯಾವ ಸಂಘ ಸಂಸ್ಥೆಗಳು ಮಾಡಿಲ್ಲ ಅಂತ ನಾವೆಲ್ಲ ಹೆಮ್ಮೆಯಿಂದ ಹೇಳ್ಕೋಬೇಕು.
ಮಠಮಾನ
ಅಲ್ಲ ಸ್ವಾಮೀಜಿ, ಅವರು ಒಪ್ಕೋತಾರ, ಮಠಗಳು ಮಾಡಿದವೆ, ವೀರಶೈವ ಮಹಾಸಭಾ ಮಾಡಿಲ್ಲ ಅಂತ.
ಯಾಕೆಂದರೆ ಅಲ್ಲ, ಮಹಾಸಭಾ ಮಠ ಬೇರೆ ಬೇರೆ ಅನ್ನೋ ಪ್ರಶ್ನೆನೇ ಬರಲ್ಲ.
ಎರಡು
ಮಹಾಸಭೆಯೂ ಒಂದೇ, ಮಠನೂ ಒಂದೇ. ಅಲ್ಲ, ಅವರು ಮಾತಾಡೋರಿಗೆ ಅವಕಾಶ ಅದು ಮತ್ತೊಂದು ಮುಗಿದೊಂದು ಅನ್ನಿಸ್ಬೋದು. ಹಾಗಾದರೆ 100 ವರ್ಷಕ್ಕಿಂತ ಹೆಚ್ಚು ಇದು ಜೀವಂತಿದೆಯಲ್ಲ ವೀರಶೈವ ಮಹಾಸಭಾ. ಜೀವಂತಿದೆ ಅಂತಂದರೆ ಅಲ್ಲಿ ಏನೋ ಕಾರ್ಯ ಮಾಡಿದೆ ಅಂತಲೇ ಜೀವಂತ ಇರ್ತದೆ. ಕಾರ್ಯಗಳಿಲ್ಲ ಅಂದರೆ ಜೀವಂತ ಇರ್ಲಿಕ್ಕೆ ಸಾಧ್ಯ ಇಲ್ಲಲ್ಲ. 100 ವರ್ಷಕ್ಕಿಂತ ಮಿಕ್ಕಿ ಈ ಸಂಸ್ಥೆ ಜೀವಂತಿದೆ. ಬರೇ ಒಂದು ಬೋರ್ಡ್ ಮೇಲೆ ಜೀವಂತಿಕೆಯನ್ನು ತೋರಿಸ್ಲಿಕ್ಕೆ ಆಗೋದಿಲ್ಲ. ಎಲ್ಲಿ ಬೇಕೋ ಯಾವ ಸಂದರ್ಭದಲ್ಲಿ ಯಾವ ಸಮಯದಲ್ಲಿ ಅದು ತನ್ನ ಕೆಲಸವನ್ನು ಮಾಡ್ತಾನೇ ಬಂದಿದೆ. ಆಗದೇ ಇದ್ದದಕ್ಕೆ ನಾವು ಮಾಡಿಲ್ಲ ಮಾಡಿಲ್ಲ ಅಂತ ಹೇಳ್ಕೊಳ್ತದ್ರಲ್ಲಿ ಅರ್ಥ ಇಲ್ಲ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಇದ್ದೀವಿ, ಇವಾಗಲೂ ರೆಡಿ ಇದ್ದೀವಿ, ನಾವು ಚರ್ಚೆ ಮಾಡ್ಲಿಕ್ಕೆ ರೆಡಿ ಇದ್ದೀವಿ.
ಚರ್ಚೆ ಮಾಡಕತ್ತಾರೆ, ಚರ್ಚೆಗೆ ಅದಾರ ಅದನ್ನ
ಹಾನಗಲ್ಲ ಕುಮಾರಸ್ವಾಮಿಗಳಿಂದ ಸ್ಥಾಪಿತವಾದ ಈರ ಮಹಾಸಭೆ ಶಿವಯೋಗ ಮಂದಿರದಲ್ಲಿ ಏನು ಕೆಲಸ ಮಾಡ್ತು, ಆಮೇಲೆ ಮಠಮಾನಗಳಲ್ಲಿ ಏನು ಕೆಲಸ ಮಾಡ್ತು, ನಮ್ಮ ಗದಗಿನಲ್ಲೇ ತಗೊಂಡ್ರೆ ವೀರೇಶ್ವರ ಪುಣ್ಯಾಶ್ರಮ ಏನು ಕೆಲಸ ಮಾಡ್ತಾ ಇದೆ, ಇವೆಲ್ಲವೂ ಕೂಡ ವೀರಶೈವ ಮಹಾಸಭೆಯ ಒಂದು ದಾರಿಯಲ್ಲೇ ನಡೀತಕ್ಕಂಥದ್ದು ಇವೆಲ್ಲ.
ಅದ ಮಠ ಮನೆಗಳು ಮಾಡಿದ್ರು ಹಾನಗಲ್.
ಅದಕ್ಕೆ ನಮಗೆ ಆಗದೇ ಇದ್ದದಕ್ಕೆ ನಾವು ಬೇರೆ ಏನಾದರೂ ಹೇಳ್ಬೋದು. ಬರಲಿ ಬೇಕಾದ್ರೆ ಅವರು ಬಹಿರಂಗವಾಗಿ ಚರ್ಚೆಗೆ ಬರಲಿ, ವೀರಶೈವ ಮಹಾಸಭಾ ಏನು ಮಾಡ್ತು ಅಂತಕ್ಕಂಥದ್ದು. ಈ ಲಿಂಗಾಯತ ಮಹಾಸಭಾ ಅನ್ನೋದು ಈಗ 2-3 ವರ್ಷಗಳಿಂದ ಸೇರ್ಪಡೆಯಾಗಿದೆ. ಅವರು ಮೊದಲು ವೀರಶೈವ ಮಹಾಸಭೆಯದಲ್ಲೇ ಇದ್ದವರ, ಮತ್ತು ಅವರು ಏನು ಕೆಲಸ ಮಾಡಲಿಲ್ವಾ? ಅವರು ಬರೀ ಉಂಡು ಮಲಗೋದೇ ಮಾಡಿದ್ರ?
ಯಾರು ಈ ಪ್ರಶ್ನೆ ಕೇಳ್ತಾರಲ್ಲ, ಈ ಪ್ರಶ್ನೆ ಕೇಳೋರು ಕೂಡ ಮೊದಲು ವೀರಶೈವ ಮಹಾಸಭಾದಲ್ಲೇ ಇದ್ದವರು.
ಅವ್ರಿಗೂ ಈ ಪ್ರಶ್ನೆ ಕೇಳ್ಬೋದಲ್ಲ.
ಹಾಂ, ಅವ್ರು ತಮ್ಮನ್ನೇ ತಾವು ಕೇಳ್ಕೋಬೇಕಲ್ಲ ಆ ಪ್ರಶ್ನೆನ.
ಯಾವತ್ತಿನ ದಿನಮಾನದೊಳಗೆ 120 ವರ್ಷದಿಂದ ಹಾನಗಲ್ಲ ಕುಮಾರ ಅಪ್ಪನವರು ಕೂಡ ಹಾಕಿಕೊಟ್ಟಿರ್ತಕ್ಕಂಥ ಹಾದಿಯೊಳಗೆ ಮಹಾಸಭೆಯೊಳಗೆ ಒಡೆದು ಒಡೆದು ಒಳಪಂಗಡದೊಳಗೆ ನೂರಾರು ತುಂಡು ಆತಪ್ಪ ಅಂದ್ರೆ ನೀವು ಯಾವಾಗ ಒಗ್ಗಟ್ಟಿನಿಂದ ಇರ್ತೀರ ಅನ್ನೋದಕ್ಕನ ಹಾನಗಲ್ಲ ಅಪ್ಪನವ್ರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನದೊಳಗೆ ಹಾನಗಲ್ಲ ಕುಮಾರ ಸ್ವಾಮಿಗಳಿರ್ತಕ್ಕಂಥ ನಮ್ಮ ಈ ಪುಟ್ಟರಾಜ ಗವಾಯಿಗಳ ಮಠ, ಪುಟ್ಟರಾಜ ಗವಾಯಿಗಳವರು ಕೂಡ ಇದ್ದೊತ್ನ್ಯಾಗ ವೀರಶೈವ ಲಿಂಗಾಯತರು ಎಲ್ಲರೂ ಒಂದೇ ಅನ್ನುವಂಥದ್ದನ್ನು, ಮತ್ತು ತುಮಕೂರು ಶ್ರೀಗಳು ಕೂಡ ಅವರಿದ್ದಾಗ ಅವ್ರಿಗೇನ ಆದಮೇಲೆ ಬೇರೆ ಅಲ್ಲ, ತಮಗೂ ಕೂಡ ಗದಗದೊಳಗೆ ಇತ್ತೀಚಿನ ದಿನಮಾನದೊಳಗೆ ತಾವು ಕೂಡ ಲಕ್ಷ ಗಟ್ಟಲೆ ಇರ್ತಕ್ಕಂಥ ಭಕ್ತರನ್ನು ನಮ್ಮ ಗದಗದೊಳಗನ ವೀರಶೈವ ಲಿಂಗಾಯತರು ಅನ್ನುವಂತಹ ವೇದಿಕೆಯೊಳಗೆ ಎಲ್ಲ ಗುರುವಿರಕ್ತರು ಒಂದೇ ವೇದಿಕೆಯೊಳಗೆ ಕೂತು ನಾವು ಕೂಡ ಕಾರ್ಯಕ್ರಮ ಮಾಡಿದ್ದು ಕೂಡ ನಿಮ್ಗೆ ನಿದರ್ಶನ ಐತಿ.
ಅಲ್ಲಲ್ಲ, ಗದಗಿಂದ ನಾವು ತಗೊಂಡಾದ್ರೆ ಇಲ್ಲಿ ಕೂಡ ನಮ್ಮಲ್ಲಿ ವೀರ ತೋಟದಾರ ಮಠದಲ್ಲಿ ಕೆಲಸ ಮಾಡ್ತಿತ್ತು, ಅದು ಮಹಾಸಭೆ ಮಾರ್ಗದರ್ಶನದಲ್ಲೇ ಮಾಡ್ತಿತ್ತು. ಮತ್ತು ಹಂಗಾದ್ರೆ ವೀರಶೈವ ಮಹಾಸಭೆಯಿಂದ ಕೆಲಸ ಆಗಿಲ್ಲ ಏನು ಅನ್ಲಿಕ್ಕೆ ಏನು ಸಹಿಗೆ ಸಾಧ್ಯತೆ? ತೋಟದಾರ ಮಠದಲ್ಲಿ ವೀರಶೈವ ಪ್ರಗತಿ ಸಂಘ ಅಂತಿತ್ತು, ಸಂಘ ಇತ್ತು.
ಒಟ್ಟಾರೆ ಈಗ ಇಲ್ಲಿ ಏನದ ಅಂದ್ರೆ ಒಟ್ಟ
ಅದನ್ನೇ ಈ ಲಿಂಗಾಯತ ಅನ್ನೋ ಪದನೇ ಈಗ ಬಳಕೆ ಆಗಿದ್ದು 3-4 ವರ್ಷಗಳಿಂದ.
ಈಗ
ಅದೇ ನಾನು ಹೇಳೋದೇನು ಅಲ್ಲ, ಅವ್ರು ಕಾರಣ ಕೊಡ್ತಾರಲ್ಲ, ಕೊಡ್ಲಿ ಬೇಡ ಅಂತಲ್ಲ. ಈ 3-4 ವರ್ಷಗಳ ಪೂರ್ವದಲ್ಲಿ ಅವ್ರು ಮಹಾಸಭೆಯಲ್ಲಿ ಇದ್ದವರ ಅಲ್ವಾ?
ಅವರು ಅಲ್ಲಿ ಈಗ ಅಣ್ಣತಮ್ಮರು ಬೇರೆ ಆದ್ಮ್ಯಾಗ ನಮ್ಮ ಮಕ್ಕಳಿಗೂ ಕೂಡ ಇವತ್ತು 2A 2B ಅನ್ನುವಂತಹದ್ದನ್ನು ಸಾಕಷ್ಟು ಕೂಡ ಈ ಪರಿಸ್ಥಿತಿ ಒಳಗೆ ಸಿಕ್ಕಿರ್ಲಿಕ್ಕಿಲ್ಲ. ನಮ್ಮ ಈಗಿರ್ತಕ್ಕಂಥ ಮಠಮಾನ್ಯದೊಳಗೆ ಗುರುಗಳು ಹೇಳ್ತಿದ್ರು, ನಿಮ್ಮ ಮಕ್ಕಳನ್ನು ಯಾವುದೇ ಸರ್ಕಾರದ ಆಮಿಷಕ್ಕೆ ಬೆಳೆಸಬೇಡ್ರಿ, ನೀವು ಯಾವ್ದಾರ ಸರ್ಕಾರ ಏನಾರು ಕೊಡ್ತಕ್ಕಂಥದ್ದು ದುಡ್ಡಿತ್ತಪ್ಪ ಅಂದ್ರೆ ದೊಡ್ಡ ತಪ್ಪು. ಮಠಮಾನ್ಯಗಳದೊಳಗಿರ್ತಕ್ಕಂಥ ಗುರುಗಳು ಹೇಳೋ ಬೋಧನೆನ ಒಂದಿತ್ತು, ಯಾರು ಏನು ತೊಗೊಂಡು ಹೋಗ್ತಾರೋ ಗೊತ್ತಿಲ್ಲ, ಬಟ್ ನೀವು ಕೊಡ್ತಕ್ಕಂಥ ಸಂಸ್ಕಾರ ನಿಮ್ಮ ಮಕ್ಕಳಿಗಿದ್ರೆ ಸಾಕು. ಇಲ್ಲಿ ಬರ್ತಕ್ಕಂಥದ್ದು ಸರ್ಕಾರದಿಂದ ಕೊಡ್ತಕ್ಕಂಥ ನಮಗೆ ಸಹಾಯ ಸಹಕಾರ ಎಷ್ಟು ಕೊಡ್ತಾರೆ ಎಷ್ಟು ಮುಖ್ಯ ಅಲ್ಲ, ಅದು ಮುಖ್ಯ ಆಗಿಲ್ಲ. ಈಗ ಇಲ್ಲೇ ನಮ್ಮ ಒಳಗೆ ಒಡಕನ್ನು ನಮ್ಮ ಮನೆಯೊಳಗೆ ನಮ್ಮ ಮನೆ ಸಂಸ್ಕಾರಯುತವಾಗಿರಬೇಕು.
ಕಾಲಮ್ ಇದೆ ಏನಿಲ್ಲೋ ಅವ್ರು ಹೇಳಿದ ಮ್ಯಾಗ ತಿಳಿತಾ ಇದೆ ನನಗೆ, ಬಟ್ ಇದೆ ಅಂತ ನಾವು ಅಂದ್ಕೊಂಡಿದ್ದೀವಿ, ಅದನ್ನ ಇನ್ನೂ ನೋಡಿಲ್ಲ. ನಾವು ಬರೆಸ್ಬೋದು, ವೀರಶೈವ ಲಿಂಗಾಯತ ಅಂತಲೂ ಬರೆಸ್ಬೋದು. ಆಮೇಲೆ ಜಾತಿ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಪಂಚಮಶಾಲಿ, ಲಿಂಗಾಯತ ಗಾಣಿಗ, ಲಿಂಗಾಯತ ಬನಿಜಿಗ ಹೀಗೆಲ್ಲ ಬರೆಸುವಂಥ ಅವಕಾಶ ಅದರಲ್ಲಿ ಇದೆ, ಜಾತಿ ಗಣತಿಯಲ್ಲಿರ್ತಕ್ಕಂಥದ್ದು ಅವಕಾಶ. ಅದಕ್ಕೆ ನಾವು ಒಟ್ಟಾರೆ ಹೋಗೋದ್ರಿಂದ ನಮಗೂ ಒಳ್ಳೆ ಸಹಕಾರ ಸಿಗ್ತದೆ ಅನ್ನೋ ಉದ್ದೇಶ ಅಷ್ಟೇ.
ಒಗ್ಗಟ್ಟಿನೊಳಗೆ ಬಲ.
ಟೈಮ್ದಲ್ಲಿ ನಮಗೇನಿತ್ತು, ನಮ್ಮ ಜನಗಳಿಗೆಲ್ಲ ನಮ್ಗೆ ಯಾವುದೂ ಮೀಸಲಾತಿ ಬೇಡ ಅನ್ನೋ ಟೈಮ್ದಲ್ಲಿ ನಾವು ಬದುಕ್ತಿದ್ದೀವಿ. ಆದರೆ ಈಗಿನ ಕಾಲಮಾನಕ್ಕನುಗುಣವಾಗಿ ಮೀಸಲಾತಿಗಳು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲದಕ್ಕೂ ಅವಶ್ಯಕತೆ ಇದೆ. ಈ ಅವಶ್ಯಕತೆ ಇರೋದನ್ನು ನಾವು ಸರ್ಕಾರದ ಜೊತೆಗೆ ಹೋಗಬೇಕಾದ್ರೆ ಒಟ್ಟಿಗೆ ಹೋದರೆ ನಮಗೊಂದು ಬಲ ಸಿಗುತ್ತದೆ ಹೊರತು ಈಗ ವಿಂಗಡವಾಗಿ ಹೋದರೆ ಅಥವಾ ಒಡ್ಕೊಂಡು ಹೋದರೆ ನಮಗದೊಂದು ಬಲ ಸಿಗೋದಿಲ್ಲ.
ಅದಕ್ಕೆ ನಾವು ಇವತ್ತು ನಿಮ್ಮ ಪತ್ರಿಕಾಗೋಷ್ಠಿಯ ಮುಖಾಂತರ ಈ ಲಿಂಗಾಯತ ಮಹಾಸಭಾದವ್ರನ್ನಾದರೂ ಇರ್ಬೋದು, ವೀರಶೈವ ಮಹಾಸಭಾದವರು ಕೂಡ ರೆಡಿ ಇದ್ದಾರೆ. ಇವತ್ತಿಗೂ ಬನ್ನಿ, ಮಾತುಕತೆಗೆ ಮಾತಾಡೋಣ, ಒಂದು ಸುಂದರವಾದ ಧರ್ಮವನ್ನು ಸಮಾಜವನ್ನು ಕಟ್ಟುವಂಥ ಪ್ರಯತ್ನವನ್ನು ಇಬ್ಬರೂ ಸೇರಿ ಮಾಡೋಣ ಅಂತಕ್ಕಂಥ ಆಹ್ವಾನವನ್ನು ನಿಮ್ಮ ಪತ್ರಿಕಾಗೋಷ್ಠಿಯ ಮುಖಾಂತರನೂ ಕೊಡ್ತೇವೆ. ಅವತ್ತು ಏಕತಾ ಸಮಾವೇಶದಲ್ಲಿ ಕೂಡ ಕೊಡುವಂಥ ಕೆಲಸವನ್ನು ಮಾಡ್ತೇವೆ ನಾವು.